ನಮಸ್ತೆ ಕರ್ನಾಟಕ ಜನರಿಗೆ, ಇದು ಚಿತ್ರದುರ್ಗ ನ್ಯೂಸ್. ಜನರ ಕೆಲಸ ಬಿಟ್ಟು ಕುರ್ಚಿ ಕಿತ್ತಾಟ, ದೇವರಾಜ್ ಅವರ ತೀವ್ರ ಪ್ರತಿಕ್ರಿಯೆ. ಕಾಂಗ್ರೆಸ್ ಪಕ್ಷದೊಳಗಿನ ಒಳಜಗಳ ಮತ್ತು ಕುರ್ಚಿ ಕಿತ್ತಾಟದ ವಿಚಾರ ಈಗ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ನಗರ ನಿವಾಸಿ ದೇವರಾಜ್ ಅವರು ಈ ರಾಜಕೀಯ ಬೆಳವಣಿಗೆ ಕುರಿತು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದೇವರಾಜ್ ಅವರು ತಮ್ಮ ಅಭಿಪ್ರಾಯದಲ್ಲಿ ತಿಳಿಸಿದ್ದಾರೆ, ಎಲೆಕ್ಷನ್ ಸಮಯದಲ್ಲಿ ಜನರಿಗೆ ಪ್ರಣಾಳಿಕೆ, ಅಭಿವೃದ್ಧಿ ಎಂಬ ಮಾತುಗಳನ್ನು ಹೇಳುತ್ತಾರೆ. ಆದರೆ ಅಧಿಕಾರದ ದಾಹದಲ್ಲಿ ಸಾಮಾಜಿಕ ಕೆಲಸ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ, ನಗರಾಭಿವೃದ್ಧಿ ಎಲ್ಲವನ್ನು ಕಡೆಗಣಿಸುತ್ತಿದ್ದಾರೆ. ಜನರ ಸಮಸ್ಯೆಗಳನ್ನು ಬಿಟ್ಟು ನಮ್ಮ ನಾಯಕರು ಕುರ್ಚಿಗಾಗಿ ಜಗಳ ಮಾಡುತ್ತಿರುವುದು ತುಂಬಾ ನೋವು ಕೊಡುತ್ತದೆ. ಅವರ ಅಭಿಪ್ರಾಯ ಪ್ರಕಾರ ಜನಪ್ರತಿನಿಧಿಗಳು ಜನರ ಹಿತಾಸಕ್ತಿಗಿಂತಲೂ ರಾಜಕೀಯ ಸ್ಥಾನ ಪದವಿಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿರುವುದು ವಿಷಾದನೀಯ. ಈ ವಿಚಾರ ರಾಜಕೀಯ ವಲಯದಲ್ಲಿ ಮಾತ್ರವಲ್ಲದೆ ಸಾರ್ವಜನಿಕ ವಲಯದಲ್ಲಿಯೂ ಜನರ ವಿರೋಧಕ್ಕೆ ಕಾರಣವಾಗಿದ್ದು, ಪಕ್ಷದ ಅನಂತರ ಕಳಪೆ ಆಡಳಿತದ ಎಂದು ಹಲವಾರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ದೇವರಾಜ್ ಅಂತ ಹೇಳ್ಬಿಟ್ಟು, ಚಿತ್ರದುರ್ಗ ಜಿಲ್ಲೆ. ನಾನೊಬ್ಬ ಈ ರಾಜ್ಯದ ಪ್ರಜೆ, ಮತದಾರ, ಚಿತ್ರದುರ್ಗ ಜಿಲ್ಲೆಯ ಮತದಾರ. ಇವತ್ತು ಏನು ಮೂರು ದಿವಸದಿಂದ ಏನು ಕರ್ನಾಟಕದ ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಮುಖ್ಯಮಂತ್ರಿ ಪದವಿಗಾಗಿ ಮ- ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ, ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಾನು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಜನಗಳ ಸಮಸ್ಯೆಗಳನ್ನು ಪರಿಹಾರ ಮಾಡ್ದಲೆ ಇವರು ಕುರ್ಚಿಗಾಗಿ ಹೋರಾಟ ಮಾಡ್ತಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಥ ವಿಚಾರ. ಇವರಿಂದ ಕೆಲವು ಭರವಸೆಗಳನ್ನು ಚುನಾವಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರಣಾಳಿಕೆಯನ್ನು ಹೊರಡಿಸಿದರು. ಕೆಲವು ಪ್ರಣಾಳಿಕೆಯಲ್ಲಿ ಕೆಲವು ಇನ್ನೂ ಕೂಡ ಈ ಸರ್ಕಾರದ ವತಿಯಿಂದ ಬಗೆಹರಿಸೋಕ್ಕೆ ಆಗಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರಣಾಳಿಕೆ ಏನು ಅಂತ ಹೇಳಿದ್ರಂದರೆ, ಸರ್ ಎರಡು ಸಾವಿರದ ಆರನೇ ಇಸ್ವಿಯಿಂದ ನೌಕರಿ ಇತ್ಲಾಗ ಏನಾಗಿದ್ದಾರೆ, ನೌಕರದಾರರಿದ್ದಾರೆ, ಅವರಿಗೆ ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನೋ ಒಂದು ಇನ್ನು ಜಾರಿ ತರ್ತೀನಿ ಅಂತ ಹೇಳಿದರು. ಸಿದ್ದರಾಮಯ್ಯ ಅವರು ಜಾರಿ ತಂದ್ರ? ಡಿ ಕೆ ಶಿವಕುಮಾರ್ ಅವರು ಜಾರಿ ತಂದ್ರ? ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆ ಹೊರಡಿಸ್ಬೇಕಾದ್ರೆ ಯೋಚನೆ ಮಾಡಿ ಪ್ರಣಾಳಿಕೆ ಹೊರಡಿಸ್ಬೇಕು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಒಳ ಒಳ ಗುತ್ತಿಗೆದಾರರು ಆರೋಗ್ಯ ಇಲಾಖೆಯಲ್ಲಿ ಕರೋನಾ ಸಂದರ್ಭದಲ್ಲಿ ತಮ್ಮ ಜೀವನ ಜೀವನ ಅಂಗವನ್ನು ತೊರೆದ್ಬಿಟ್ಟು ಹೋರಾಟ ಮಾಡಿದಂಥವ್ರಿಗೆ ನಾವು ಒಳಗುತ್ತಿಗೆ ಆಧಾರದ ಮೇಲೆ ಅವ್ರನ್ನ ಕಾಯಂಗೊಳಿಸ್ತೀವಿ ಅಂತ ಹೇಳಿದ್ರಿ, ಮಾಡಿದಿರಾ? ಇನ್ನು ಇನ್ನೂ ಸಮಸ್ಯೆಗಳಿದಾವೆ ಕರ್ನಾಟಕ ರಾಜ್ಯದಲ್ಲಿ, ಯಾವ ಮಾಡೋಕ್ಕಾಗ್ತಿಲ್ಲ. ಇವತ್ತು ಸೇ ಕೇವಲ ಕುರ್ಚಿ ಆಸೆಗಾಗಿ ಇಬ್ಬರು ಕೂಡ ನನಗೆ ಬೇಕು ನನಗೆ ಬೇಕಂತ ಹೋರಾಟ ಮಾಡ್ತಾರಲ್ಲ. ಈ ಕೊಟ್ಟ ಮಾತನ್ನು ದಯಮಾಡಿ ಕರ್ನಾಟಕ ರಾಜ್ಯದ ಜನತೆಗೆ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈಗ ಈ ಸಂದರ್ಭದಲ್ಲಿ ನಾಳೆ ಏನಾದರೂ ನೀವು ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಿತ್ತೋಯ್ತು, ಚುನಾವಣೆ ಬಂದರೆ ನೂರ ನಲವತ್ತೇನು ತಗೊಂಡಿರಲ್ಲ, ಅದ್ರ ನಲವತ್ತು ಕೂಡ ಬರಲ್ಲ ನಿಮಗೆ.
ನಲವತ್ತು ಕೂಡ ರಾಜ್ಯದಾಗ ಜನ ಮತದಾರ ಮತದಾರರು ನಿಮಗೆ ಓಟ್ ಓಟ್ ಹಾಕಲ್ಲ, ನಿಮ್ಮ ತಿರಸ್ಕಾರ ಮಾಡ್ತಾರೆ. ಮೊದಲು ನೀವು ಕೊಟ್ಟಂಥ ಕೊಡುಗೆಗಳ ಬಗ್ಗೆ, ನೀವು ಮಾಡ್ತಕ್ಕಂಥ ಪ್ರಣಾಳಿಕೆ ಬಗ್ಗೆ ಇನ್ನೂ ಭಾಳ ಅನೇಕ ಅದಾವೆ ಹೇಳ್ಬೇಕಂದ್ರೆ, ಅವು ಯಾವು ನೀವು ಸ್ಪಂದಿಸಿಲ್ಲ. ಆಮೇಲೆ ರೈತರಿಗೆ ರೈತರಿಗೆ ಏನಾರ ಬೆಂಬಲ ಬೆಲೆ ಕೊಟ್ಟಿದ್ದೀರಾ? ಮೆಕ್ಕೆಜೋಳ ಆಗಲಿ, ಶೇಂಗಕ್ಕಾಗಲಿ, ತೊಗರಿಗಾಗಲಿ, ಈರುಳ್ಳಿಗಾಗಲಿ ಕೊಡ್ಬೇಕು ತಾನೆ. ನೀವು ಯಾವ ಕೊಡ್ತಾ ಇಲ್ಲ. ರೈತರ ಸ ಜ ರೈತರ ಸಮಸ್ಯೆಗಳು ಬಗೆಹರ್ಸಕ್ಕೆ ತಯಾರೇ ಇಲ್ಲ. ಕುರ್ಚಿ ಬೇಕು ನಿಮಗೆ. ಅವತ್ತೇ ನೀವು ಚುನಾವಣೆಗೆ ಬಂದಾಗ ನನಗೆ ಬೇಕು ನನಗೆ ಬೇಕಂತ ಕುರ್ಚಿ ಅಂತ ಹೇಳಿದ್ರೆ ಜನ ಮತದಾರರು ಬೇರೆ ರೀತಿಯಿಂದ ತಗೊಂಡು ಹೋಗೋರಲ್ಲ ನಿಮ್ಮ ಸರ್ಕಾರನ. ನೂರ ನಲ್ವತ್ತು ಬರ್ತಿರಲಿಲ್ಲ, ನಾಲ್ಕು ಬರ್ತಿರಲಿಲ್ಲ ನೂರ ನಲ್ವತ್ತರಾಗೆ ಆ ಥರ ಇತ್ತು. ಇವತ್ತು ಚುನಾವಣೆ ನಡೆದ್ರು ಕೂಡ ಕರ್ನಾಟಕದಲ್ಲಿ ನಲವತ್ತು ಕೂಡ ಬರಲ್ಲ ನಿಮಗೆ. ಇದು ನೆನಪಿಟ್ಕೊಳ್ರಿ. ಮತದಾರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ನಿಮಗೆ. ಕುರ್ಚಿ ಆಸೆ ಬಿಡ್ರಿ, ಸಮಾಜಕ್ಕೆ ಏನಾದರೂ ಕೆಲಸವನ್ನು ಮಾಡಿ, ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿ. ಈಡೇರಿಸಲ್ಲಕ್ಕಾಗಲ್ಲ ರಾಜೀನಾಮೆ ಕೊಟ್ಟು ಮನೆಗಿರ್ರಿ. ಜನಕ್ಕೆ ರೈತರಿಗೆ ತೊಂದರೆ ಮಾಡ್ತೀರಾ, ಕಾರ್ಮಿಕರಿಗೆ ತೊಂದರೆ ಯಾಕೆ ಮಾಡ್ತಿದ್ದೀರಾ? ರೈತರು ವರ್ಷ ಪೂರ್ತಿ ಬೆಳೆ ಬೆಳೆದಂತ ನಾನು ಮತದಾರ ಒಬ್ಬ ಹೇಳ್ತಾ ಇದ್ದೀನಿ, ಮತದಾರ ನಾನು. ಚುನಾವಣೆ ಬನ್ನಿ, ಹಂಗಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಕಾಂಗ್ರೆಸ್ ಶಕ್ತಿ ಅಂತ ಗೊತ್ತಾಗಬೇಕಲ್ಲ ಜನಗಳಿಗೆ. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ದೇವರಾಜ್ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ.
ಮತದಾರ, ಜಿಲ್ಲೆಯ ಮತದಾರ. ಇವತ್ತು ಮೂರು ದಿವಸದಿಂದ.
ಧನ್ಯವಾದಗಳು.